ಸೊ ಹಾಯ್ ಎಲ್ರಿಗೂ, good morning, welcome back to my YouTube channel. So ನನಗಂತೂ ಮಾರ್ನಿಂಗ್ ಎದ್ದ ತಕ್ಷಣ ಈ ತಲೆ ನೋವ್ತಾ ಇದೆ. ಇವಾಗ ಒಂದು ಟೀ ಕುಡಿದ್ರೆ ಮೇ ಬಿ ಬೆಟರ್ ಅನಿಸುತ್ತೆ. ಸೊ ಟೀ ಕುಡಿಯೋಣ ಬನ್ನಿ. ಸೊ ನಾನೇನು ಐರನ್ ಮಾಡಬೇಕಿತ್ತು, ಸೊ ಇದನ್ನು ಐರನ್ ಮಾಡೋಣ. ನಾನಿವಾಗ ರೆಡಿ ಆಗ್ತಾಯಿದ್ದೀನಿ, ರೆಡಿ ಆಗ್ತೀನಿ ಇವಾಗ. ಮತ್ತು ತಲೆನೋವಿತ್ತು ಅಂತ ಹೇಳಿದ್ನಲ್ಲ, ತಲೆನೋವು ಹೊರಟೇ ಹೋಯ್ತು ಇವಾಗ. ಸೊ ಇವಾಗ ನಾನು ಟೀ ಕುಡಿತೀನಿ, ಬನ್ನಿ ಬನ್ನಿ ಬನ್ನಿ. ಮಾರ್ನಿಂಗ್ ಗುಡ್ಡು ಪಾಪ, ಹಾಯ್ ಟೀಗಲ್ಲ. ನಾನು ನೈಟು ಪಾತ್ರೆ ತೊಳೆಯೋದೇ ಮರ್ತ್ಕೊಂಡ್ಬಿಟ್ಟೆ, ಮಲ್ಕೊಂಬಿಟ್ಟೆ ಹಂಗೇನೆ. ಆಲ್ಮೋಸ್ಟ್ ಎಲ್ಲ ಚಿಕ್ಕ ಪುಟ್ಟ ತೊಳೆದಿಟ್ಟಿದ್ನ, ಇದು ಮಾತ್ರ ಮರ್ತ್ಕೊಂಡೆ. ಛೇ, ಬೇಜಾರಾಗ್ತಿದೆ. ನನ್ನ ತಂಗಿ ಮಾಡಬೇಕು ಇವಾಗ ಕೆಲಸನ ಅಂತ. ಟೀನಲ್ಲಿ ನೊರೆ ಬರಬೇಕು. ಛೀ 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 ಛೀ. ಸೊ ಇದು ನಮ್ಮ ಟೀ. ಹಾಗಿದ್ರೆ ನಾನು ಕುಡಿಯಲ್ಲ. ಮಕ್ಕಂಗೆ ಆವಾಗಲೇ ಟೀ ಕೊಟ್ಟೆ, ಅವಳು ಇನ್ನೂ ಅವ್ರ ಮಗನ ಜೊತೆ ಆಟ ಆಡ್ಕೊಂಡು ಹಂಗೆ ಇಟ್ಟಿದ್ದಾಳೆ ಕಾಫಿನ. ಸಿ ಇವತ್ತಂತೂ ಫುಲ್ ಲೇಟ್ ಆಯಿತು, ನಾನು ಇನ್ನೂ ತಲೆ ಕೂಡ ಬಾಚೆಲ್ಲ ರೆಡಿ ಕೂಡ ಆಗಿಲ್ಲ. ಸೊ ಬೇಗ ರೆಡಿಯಾಗಿ ಸಿಗ್ತೀನಿ, ಬಾಯ್. ಸೊ ಫೈನಲಿ ನಾನು ರೆಡಿ ಆದೆ. ಬೇಗನೆ ರೆಡಿ ಆಗ್ತೀನಪ್ಪ ನಾನು ಯಾವಾಗಲೂ. ಆ್ಯಂಡ್ ಇವಾಗ ಹೋಗ್ಬೇಕು. ಮಗ ಕುಡಿತಿದ್ದಾನೆ ಗುಂಡನ. ಬಾಯ್ ಬಾಯ್ ಬಾಯ್. ಸೊ ನಾನು ಇವಾಗಷ್ಟೇ ಮನೆಗೆ ಹೋಗ್ತಾ ಇದ್ದೀನಿ. ನನ್ನ ಕೊಲೀಗ್ ಬರ್ತಾರೆ, ಸೊ ಅವ್ರಿಗೆ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ ನೆಕ್ಸ್ಟ್ ರೋಡಲ್ಲಿ. ವಾವ್, ಎಷ್ಟು ಚೆನ್ನಾಗಿದೆ ಗೊತ್ತಾ ವೆದರ್. ಸೊ ಅವ್ರಿಗೆ ವೆಯ್ಟ್ ಮಾಡ್ತಾ ಇದ್ದೀನಿ ನಾನು ಇಲ್ಲೇ ಮರದ ಕೆಳಗೆ. ಫುಲ್ಲು ಬಿಸಿಲು ಹಂಗೆ ನೋಡಿದ್ರೆ.
ನಾನು ನಮ್ಮ ಅಕ್ಕನಿಗೆ ಮೇಘ ಮೇಘ ಅಂದ್ಕೊಂಡು ಬರ್ತಾಯಿದ್ದೆ. ನಮ್ಮ ಅಕ್ಕ ಸರ್ಪ್ರೈಸ್ ಆಯ್ತಾಳೆ ಅಂದರೆ ನಮ್ಮ ಪಾಪು ಮಲಗ್ಸೋದ್ರಲ್ಲಿ ಬಿಸಿ ಇದ್ಲು, ನನಗೆ ಬೈದಿಲ್ಲ. ಸದ್ದು ಮಾಡಬೇಡ ಮಲ್ಕೋತಿದ್ದಾನೆ ಅಂತ ಹೇಳಿದ್ದು. ಆಮೇಲೆ ನಾನೇನು ಮಾಡಿದೆ, ಅಡುಗೆ ಮನೆಯಲ್ಲೇ ಊಟ ಹಾಕ್ಕೊಂಡು ಅಲ್ಲೇ ತಿನ್ನಬೇಕಾದಿದ್ದು ಬಂತು. Because ಪಾಪು ಮಲ್ಕೊತಿದ್ದ, ನಾನು ನೋಡಿದ್ರೆ ಅವನು ನಿದ್ದೆ ಮಾಡಲ್ಲ. ನನಗಂತೂ ಫುಲ್ ಫನ್ ಅನಿಸ್ತು, ಅಡುಗೆ ಮನೆಯಲ್ಲೇ ತಿನ್ನಬೇಕಿತ್ತು. ಸೊ ಬ್ಯಾಕ್ಗ್ರೌಂಡ್ ನಾನು ಏನಕ್ಕೆ ಇದನ್ನು ಮ್ಯೂಟ್ ಮಾಡಿದ್ದೀನಿ ಅಂದರೆ ಬ್ಯಾಕ್ಗ್ರೌಂಡಲ್ಲಿ ರಾಯರ ಸಾಂಗ್ ಬರ್ತಾಯಿತ್ತು, ಆಮೇಲೆ ಕಾಪಿರೈಟ್ ಬಂದರೆ ತುಂಬಾ ಕಷ್ಟ ಅಂತ ಹೇಳಿಬಿಟ್ಟು ನಾನು ಕಿಚನ್ನಲ್ಲೇ ತಿಂತಾಯಿದ್ದೆ. ಈ ನನ್ನ ಥರ್ಡ್ ಸಿಸ್ಟರ್ ಏನಿದ್ದಾರೆ ಅವರು ಮಾಡಿದ್ದಿದ್ದು ಸಾಂಬಾರು ತುಂಬ ಉಪ್ಪು ತುಂಬ ಖಾರ ಆಗಿತ್ತು. ನಾನಂತೂ ಅಯ್ಯೋ ಮನೆಗೆ ಬರಬಾರ್ದು ಅಂತ ಅಂದ್ಕೊಬಿಟ್ಟಿದ್ದೆ. ಸೀರಿಯಸ್ಲಿ ಅಷ್ಟು ಉಪ್ಪು ಉಪ್ಪು ಥರ ಆಗ್ಬಿಟ್ಟಿತ್ತು, ನಂಗೆ ತಿನ್ನೋಕ್ಕಾಗದೆ ಫ್ರಿಜ್ಜಲ್ಲಿ ಸ್ವಲ್ಪ ಚಿಪ್ಸ್ ಇತ್ತು, ಅದ್ರ ಜೊತೆಗೆ ತಿಂದೆ ನಾನು. ಸೊ ನಮ್ಮ ಭಾವ ಎಳ್ಳುಂಡೆ ತಂದಿರೋ ಅದನ್ನು ತಿಂತಾ ಇದ್ದೀನಿ ನೋಡಿ. ಮನೆಯಲ್ಲಿ ಇವತ್ತು ತರಕಾರಿ ಸಾಂಬಾರು ತಿನ್ನ. ಮತ್ತು ನನ್ನ ಕೊಲೀಗ್ ಮನೆ ಅಲ್ಲಿ ಸರ್ ನನಗೆ ಅಂತ ಅಲ್ಲಿ ಕಾಯ್ತಿದ್ದಾರೆ. ಇವಾಗ ಅವ್ರ ಮನೆಗೆ ಹೋಗ್ತಾ ಇದ್ದೀನಿ. ಸೊ ಅವ್ರ ಮನೆಗೆ ಹೋಗ್ತಿದ್ದೀನಿ ಇವಾಗ. ಮತ್ತು ನಾನು ಅವ್ರ ಮನೆಗೆ ಹೋದಾಗ ನನಗೆ ಗಾರ್ಲಿಕ್ ಮತ್ತು ಆನಿಯನ್ ಚಿತ್ರಾನ್ನ ಮಾಡಿಕೊಟ್ಟಿದ್ರು, ಆಮೇಲೆ ಮಶ್ರೂಮ್ ಬಿರಿಯಾನಿ. ಆ್ಯಂಡ್ ನಾನು ಅವ್ರ ಮನೆಗೆ ಯಾವಾಗ ಹೋಗ್ಲೋ ಹೋದ್ರೂ ಅಷ್ಟೇ ನಂಗೆ ಒಂಥರ ಪಾಸಿಟಿವ್ ವೈಬ್ಸ್ ಅನಿಸುತ್ತೆ ಮತ್ತು ಪೀಸ್ ಅನಿಸುತ್ತೆ.
ಹಾಂ
ತುಂಬ ಚೆನ್ನಾಗಿದೆ ಅವ್ರ ಮನೆ. ನಂಗೆ ಯಾವಾಗಲೂ ಇಷ್ಟ ಅವ್ರ ಮನೆಗೆ ಹೋಗೋದಕ್ಕೆ. ಸೊ ಅವಾಗವಾಗ ಹೋಗ್ತಾ ಇರ್ತೀನಿ.
ಹಾಂ.
ಹಾಗೆ ನೋಡ್ತಾ ನೋಡ್ತಾ ಟೈಮ್ ಹೋಗಿದೆ ಗೊತ್ತಾಗಲಿಲ್ಲ. ಸೊ ನಾವಿಬ್ಬರು ಕೂಡ ಡ್ಯೂಟಿಗೆ ಹೊರಟ್ವಿ. ಆಮೇಲೆ ಸೊ ಆಮೇಲೆ ಈವ್ನಿಂಗ್ ಕೂಡ ಹಾಗೆ ಹೋಯಿತು.
ಸೊ ನಾನು ಇವಾಗಷ್ಟೇ ಮನೆಗೆ ಹೋಗ್ತಾ ಇದ್ದೀನಿ.
ಸೊ ಮನೆಗೆ ಹೊರಟೆ ನಾನು.
ಹೋಗ್ಬೇಕಿದ್ರೆ ತರಕಾರಿ ತೊಗೊಂಡು ಹೋಗಬೇಕು ಸಾಂಬಾರಿಗೆ.
ಆ್ಯಕ್ಚುಲಿ ಈವ್ನಿಂಗ್ ಆಲ್ವೇಸ್ ನಾನೇ ಅಡುಗೆ ಮಾಡೋದು ಮನೆಯಲ್ಲಿ.
ಸೊ ನೋಡೋಣ.
ಸೊ ತರಕಾರಿ ಸ್ವಲ್ಪ ಪೆಂಡಿಂಗ್ ಇತ್ತು. ಆಮೇಲೆ ನಮ್ಮ ಅಕ್ಕ ಒಳ್ಳೆ ಬಸ್ರಿ ಬೈಕೆ ಅನ್ನೋ ಥರ ಜಾಮೂನ್ ಬೇಕಂತ ಹೇಳಿದ್ಲು. ಡೇ ಬಿಫೋರ್ ಎಸ್ಟರ್ಡೇ ಗೋಬಿ ಕೇಳಿದ್ಲು, ಅದನ್ನು ತೊಗೊಂಡೋಗ್ಬಿಟ್ಟೆ. ಅದಾದಮೇಲೆ ಜಾಮೂನ್ ಬೇಕಂತ ಹೇಳಿದ್ಲು. ಒಂದು ಜಾಮೂನ್ ಬಂದು ಫಿಫ್ಟೀನ್ ರುಪೀಸ್ ವರ್ತ್ ಅಂತ ದೇವರಾಣಿಗೆ ಒಂದ್ಸಲಿಲ್ಲ. ಆಮೇಲೆ ಓಕೆ ಕೇಳ್ತಿದ್ದಾಳಲ್ಲ ಅಂತ ಹೇಳ್ಬಿಟ್ಟು ಅದನ್ನು ತೊಗೊಂಡೆ. ನಾನು ಹೇಳಿದೆ ನಮ್ಮ ಅಕ್ಕಂಗೆ ಫೋರ್ಟಿ ಫೈವ್ ರುಪೀಸ್ ಕಣೆ ಮೂರಿಂದ, ಅದೇನಾದರೂ ಮನೇಲೇ ಇದ್ದಿದ್ದಿದ್ರೆ ಆರಾಮಾಗಿ ಮೂರು ಜನ ತಿನ್ಬೋದಿತ್ತು, ಮೂರಲ್ಲ ಇಡೀ ಮನೆ ತಿನ್ಬೋದಿತ್ತು ಅಂತ. ಜಾಮು ಹ್ಞೂ ಪೀ ಪೀ ಪೀ. ಮನೆಗೆ ಬಂದೆ ಬಂದೆ ಬಂದೆ. ನಾನು ಉಪ್ಪು ಸಾಂಬಾರು ಮಾಡಬೇಕು, ಅದಕ್ಕೆ ಮನೇಲಿ ಹುರುಳಿಕಾಳು ಇಲ್ಲ. ಸೊ ಹುರುಳಿಕಾಳು ತಗೋಬರಕ್ಕೆ ಹೋಗ್ತಾ ಇದ್ದೀನಿ, ಬನ್ನಿ ಹೋಗುವ. ಸೊ ನಾನಿವಾಗ ಬಂದು ಫ್ರೆಶ್ ಅಪ್ ಆಗಬೇಕು, ಅಲ್ಲಿಂದ ತಂದು ಫ್ರೆಶ್ ಅಪ್ ಆಗಿ ಅಡುಗೆ ಮಾಡಿ ಆಮೇಲೆ ಎಸ್ಟರ್ಡೇ ವಿಡಿಯೋ ಏನಿದೆ ಅದನ್ನು ಎಡಿಟ್ ಮಾಡಬೇಕು ಯೂಟ್ಯೂಬ್ಗೆ ಅಪ್ಲೋಡ್ ಮಾಡೋಕ್ಕೆ. ಸೊ ಇವಾಗ ಚ ಮಾಡೋಕ್ಕೆ ಎಲ್ಲ ರೆಡಿ ಮಾಡಿದ್ದೀನಿ.
ಸೊ ಇವಾಗಿದು ವಿಷಲ್ ಹೊಡೆಯುತ್ತೆ ನೋಡಿ, ಕೆಳಗಡೆ ಎಲ್ಲ ಚೆಲ್ಲೋಯ್ತು.
ಸೊ ಅಡುಗೆ ಮನೆ ಯಾವಾಗಲೂ ನನ್ನ ಬೆಸ್ಟ್ ಫ್ರೆಂಡ್ ಇದ್ದಂಗೆ, ನಾನು ಬಿಟ್ಟು ಹೋಗೋದೇ ಇಲ್ಲ.
ಮಾಡೋದೇ ನನ್ನ ಡ್ಯೂಟಿ ಆಗಿಬಿಟ್ಟಿದೆ.
ಆಮೇಲೆ ಫೈನಲಿ ಬ್ಯೂಟಿಫುಲ್ ಆದಂಥ ಉಪ್ಪು ಸಾಂಬಾರನ್ನ ರೆಡಿ ಮಾಡಿಬಿಟ್ಟೆ. ಸಖತ್ತಾಗಿತ್ತು ಟೇಸ್ಟ್. ಇವಾಗಂತೂ ಬೆಟರ್, ನಾನು ಚೆನ್ನಾಗಿ ಮಾಡ್ತೀನಿ. ಆ್ಯಂಡ್ ನಮ್ಮ ಪಾಪುಗೆ ಊಟಕ್ಕೆ ರೈಸ್ ಇಟ್ಟೆ. ಇದಾಗಿತ್ತು ನನ್ನ vlog. Thank you, bye bye.